ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. 10 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆದ್ದ ರಕೀಬುಲ್ ಹುಸೇನ್ ಜಯವನ್ನ ನೋಡಿ ಎಲ್ಲರಿಗೂ ಅಚ್ಚರಿಯೋ ಅಚ್ಚರಿ. ಇವರ ಗೆಲುವಿನ ಹಿಂದಿನ ರಹಸ್ಯವೇನು? ಇದನ್ನ ಮುಂದಿಡುವಂತಹ ಪ್ರಯತ್ನವೇ ಇಂದಿನ ಕಾರ್ಯಕ್ರಮದ ವಿಶೇಷ. ರಕೀಬುಲ್ ಹುಸೇನ್ ಇವರನ್ನ ಅಸ್ಸಾಂನ ದುಬ್ರಿ ಲೋಕಸಭಾ ಕ್ಷೇತ್ರದ ಜನರು 10,12,476 ಮತಗಳಿಂದ ಗೆಲ್ಲಿಸಿದ್ದಾರೆ. ಈ ಬಾರಿ ಮೋದಿಯವರನ್ನ 10 ಲಕ್ಷಕ್ಕಿಂತಲೂ ಹೆಚ್ಚು ಮತಗಳಿಂದ ಗೆಲ್ಲಿಸಬೇಕೆಂದು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಎಲ್ಲ ಸಚಿವರ ಅಂದು ನೀಡಿದಂತಹ ಹೇಳಿಕೆಗಳನ್ನ ಪತ್ರಿಕೆಗಳು ಪ್ರಕಟಿಸಿದ್ದವು. ಆದರೆ ಪ್ರಧಾನಿ modi ಗೆದ್ದದ್ದು ಕೇವಲ 1.5 ಲಕ್ಷ ಮತಗಳಿಂದ ಮಾತ್ರ. ಈ ಸಮಯದಲ್ಲಿ ರಕೀಬುಲ್ ಇವರು ತಂದಂತಹ ಫಲಿತಾಂಶ ದೇಶದ ಗಮನ ಸೆಳೀತಾ ಇದೆ. ಚುನಾವಣಾ ಸಮಯದಲ್ಲಿ ರಕೀಬುಲ್ ಹುಸೇನ್ ದೋಣಿಯ ಮೂಲಕ ಬ್ರಹ್ಮಪುತ್ರ ನದಿಯಲ್ಲಿ ಪ್ರಚಾರ ಮಾಡೋಕೆ ಹೊರಟಿದ್ದನ್ನ ನೀವು ಟಿವಿಯಲ್ಲಿ ನೋಡಿರಬಹುದು. ದುಬ್ರಿ ಬಹಳ ದೊಡ್ಡ ಲೋಕಸಭಾ ಕ್ಷೇತ್ರ. ಇಲ್ಲಿ ಒಂದು ಪಂಚಾಯತ್ನಿಂದ ಇನ್ನೊಂದು ಪಂಚಾಯತಿಗೆ ಪ್ರಚಾರಕ್ಕಾಗಿ ನಾವಿಯಲ್ಲಿ ಸಂಚಾರ ಮಾಡಬೇಕಾಗುತ್ತೆ. ಕಳೆದ 10 ವರ್ಷಗಳಿಂದ ಮಾಧ್ಯಮಗಳಲ್ಲಿ ಮೋದಿಯವರು ಮಾತ್ರ ತೋರ್ತಾ ಇದ್ದಾರೆ. 10 ಲಕ್ಷ ಮತಗಳಿಂದ ಗೆಲ್ಲುವಂತಹ ಸಾಮರ್ಥ್ಯ ಹೊಂದಿರುವ ಈ ರಕೀಬುಲ್ ಹುಸೇನ್ ಅಂತವರು ನಮ್ಮ ದೇಶದಲ್ಲಿ ಇದ್ದಾರೆ ಎಂಬುದು ನಮಗೆ ತಡವಾಗಿ ತಿಳಿತಾ ಇದೆ. ಅಂದಹಾಗೆ ಈ ಕ್ಷೇತ್ರದಲ್ಲಿ 27 ಲಕ್ಷ ಮತದಾರರು ಇದ್ದಾರೆ. ಈ ಬಾರಿ ಇಲ್ಲಿ ಮತದಾನ 92.01% ಆಗಿರುವಂಥದ್ದು. ಇದು ದೇಶದ 3ನೇ ಸ್ಥಾನದಲ್ಲಿದೆ. ಅಂದಹಾಗೆ ದುಬ್ರಿ ಕ್ಷೇತ್ರದಲ್ಲಿ 27 ಮಂದಿ ಲಕ್ಷ ಮತದಾರರು ಇದ್ದಾರೆ. ಈ ಬಾರಿ ಇಲ್ಲಿ ಮತದಾನ 92.01% ಆಗಿರುವಂಥದ್ದು. ದೇಶದ ಮತದಾನ ಪ್ರಮಾಣದಲ್ಲಿ ಇದು ದೇಶದ 3ನೇ ಸ್ಥಾನದಲ್ಲಿ ಇರುವಂತಹ ಕ್ಷೇತ್ರ. ಅದರಲ್ಲಿ 60% ಮತ ರಕೀಬುಲ್ ಹುಸೇನ್ ಅವರಿಗೆ ದೊರಕಿರುವಂಥದ್ದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಅಸ್ಸಾಂನ 3ನೇ ಅತಿ ದೊಡ್ಡ ಪಕ್ಷವಾದ ಆಲ್ ಇಂಡಿಯಾ ಯುನೈಟೆಡ್ ಡೆಮೊಕ್ರಾಟಿಕ್ ಫ್ರಂಟ್ನ ಬದ್ರುದ್ದೀನ್ ಅಜ್ಮಾಲ್ ಎಂಬುವರಿಗೆ ಕೇವಲ 4,50,000 ಮತಗಳಿಗೆ ಸೀಮಿತರಾಗಿದ್ದಾರೆ. ದುಬ್ರಿಯವರೇ ಆದಂತಹ ಹುಸೇನ್ 2009ರಿಂದ ನಿರಂತರವಾಗಿ ಈ ದುಬ್ರಿ ಕ್ಷೇತ್ರದಿಂದ ಜಯಿಸ್ತಾ ಬಂದಿದ್ದಾರೆ. 27 ಮಂದಿ ಲಕ್ಷ ಮತದಾರರನ್ನ ತಲುಪುವುದು ಸುಲಭದ ಕೆಲಸವಲ್ಲ. ಇಲ್ಲಿ ನೋಡಿ, ರಕೀಬುಲ್ ಹುಸೇನ್ ಅವರು ಬೈಕಲ್ಲಿ ಹೋಗ್ತಾ ಇದ್ದಾರೆ.
ರಕೀಬುಲ್ ಹುಸೇನ್ ದುಬ್ರಿ ಕ್ಷೇತ್ರದವರಲ್ಲ ಎಂದು ಈ ಹಿಂದೆ ಅಸ್ಸಾಂನ ಸಿಎಂ ಹೇಮಂತ್ ಬಿಸ್ವಾ ಶರ್ಮಾ ಪ್ರಚಾರ ಮಾಡಿದ್ರು. ರಕೀಬುಲ್ ಹುಸೇನ್ ವಿರೋಧಿಗಳ ಮುಖಕ್ಕೆ ರಾಚುವಂತಹ ಫಲಿತಾಂಶವನ್ನ ಇದೀಗ ದೇಶದ ಮುಂದೆ ಕೊಟ್ಟಿದ್ದಾರೆ. ಇನ್ನು ನಾವು ಇತಿಹಾಸವನ್ನ ನೋಡಿದಾಗ ರಕೀಬುಲ್ ಹುಸೇನ್ 2001ರಿಂದ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಮೊದಲ ಪ್ರಯತ್ನದಲ್ಲಿ ಗೆದ್ದಿದ್ದಾರೆ. ಬಳಿಕ ಎಂದೂ ಅವರು ಸೋತಿಲ್ಲ. 5 ಬಾರಿ ಇವರು ಶಾಸಕರಾಗಿದ್ದರೂ ಕೂಡ ಈ ಬಾರಿ ಅಸ್ಸಾಂ ವಿಧಾನಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. 2016ರಲ್ಲಿ bjp ಅಲೆ ಪ್ರಾರಂಭ ಆದಾಗಲೂ ಕೂಡ ಇವರು ಜಯವನ್ನ ಗಳಿಸಿದ್ರು. 2001ರಲ್ಲಿ ತರುಣ್ ಗೊಗೊಯ್ ವಿಧಾನಸಭೆ ಟಿಕೆಟ್ ಅನ್ನ ನೀಡಿದ್ರು. ರಕೀಬುಲ್ ಜಯಗಳಿಸಿದ್ರು. ಒಮ್ಮೆ ಇವರು ಪ್ರಫುಲ್ಲ ಮಹಂತ ಇವರನ್ನ ಸೋಲಿಸಿದ್ರು. ರಕೀಬುಲ್ ಇವರ ತಂದೆಯು ಕೂಡ MLA ಆಗಿದ್ರು. ತರುಣ್ ಗೊಗೊಯ್ ಸರ್ಕಾರದಲ್ಲಿ 2002ರಿಂದ 16ರವರೆಗೆ ಮಂತ್ರಿಯಾಗಿ ಗಮನ ಸೆಳೆದಿದ್ರು. ಹೇಮಂತ್ ಬಿಶ್ವಾಸ್ ಶರ್ಮಾ ಇವರು ಒಮ್ಮೆ ಸೋತಿದ್ರು. ಆದರೆ ರಕೀಬುಲ್ ಎಂದೂ ಸೋತೇ ಇಲ್ಲ. ಇದು ಅಸ್ಸಾಂನ ರಾಜಕೀಯದಲ್ಲಿ ಹೊಸ ನಾಯಕನ ಆಗಮನದ ಸಂಕೇತವಾಗಿದೆ. ಆದರೆ ಇವೆಲ್ಲವೂ ಮಾಧ್ಯಮಗಳಲ್ಲಿ ನಿಗೂಢವಾಗಿದೆ. ಈ ನಾಯಕ ರಾಜಕೀಯದಲ್ಲಿ ಏನು ಮಾಡ್ತಾನೆ ಎಂಬುದು ಕಾಣಿಸಿಕೊಳ್ಳುವುದೂ ಇಲ್ಲ. ಅದನ್ನ ಮಾಧ್ಯಮಗಳು ತೋರಿಸುವಂತಹ ಪ್ರಯತ್ನವನ್ನ, ಸೌಜನ್ಯವನ್ನ ಕೂಡ ಮಾಡ್ತಾ ಇಲ್ಲ. ಟಿವಿ ಇಲ್ಲದೆ ರಾಜಕೀಯ ಮಾಡೋಕೆ ಸಾಧ್ಯವಿಲ್ಲ ಎಂದು modi ಪಾಲಿಟಿಕ್ಸ್ ಸಾರ್ವಜನಿಕರಲ್ಲಿ ಬಲವಾಗಿ ನಂಬುವಂತೆ ಮಾಡಿದೆ. ಮೋದಿಯವರ ಚುನಾವಣೆ ಎಂದು ಹೇಳಿಕೊಳ್ಳುವಂತಹ ನಡುವೆ ಓರ್ವ congress ನೇತಾರ 10 ಲಕ್ಷಕ್ಕಿಂತಲೂ ಅಧಿಕ ಮತದಲ್ಲಿ ವಿಜಯಿ ಆಗ್ತಾನೆ. ಅದು ಓರ್ವ ಮುಸ್ಲಿಂ ಅಭ್ಯರ್ಥಿ. ಮುಸಲ್ಮಾನರಿಗೆ ಟಿಕೆಟ್ ಕೊಡದೆ ಎಲ್ಲ ರಾಜಕೀಯ ಪಕ್ಷಗಳು ಹಿಂದೆ ಸರಿಯೋಕೆ ಆರಂಭ ಮಾಡಿದಾಗ ಈ ರಕೀಬುಲ್ ಹುಸೇನ್ ಗೆಲುವು ಸಾಮಾನ್ಯ ಏನೂ ಅಲ್ಲ. ಇವರಂತಹ ನಾಯಕರು ರಾಷ್ಟ್ರೀಯ ರಾಜಕೀಯಕ್ಕೆ ಬರಬೇಕು. ಹೊಸ ನಾಯಕರನ್ನ ತಯಾರಿ ಮಾಡಬೇಕಾಗಿದೆ. ಅಸ್ಸಾಂನ 14 ಲೋಕಸಭಾ ಸ್ಥಾನಗಳಲ್ಲಿ bjp 9 ಸ್ಥಾನಗಳನ್ನ ಪಡೆದುಕೊಂಡಿದ್ದು, ದುಬ್ರಿ, ಜೊರ್ಹಾತ್ ಮತ್ತು ನಾಗನ್ congress ಪಾಲು ಪಡೆದಿದೆ. ಪ್ರಿಯಾಂಕಾ ಗಾಂಧಿಯವರು ರಕೀಬುಲ್ ಹುಸೇನ್ ಪರವಾಗಿ ಪ್ರಚಾರ ಕೂಡ ಮಾಡಿದ್ರು. ರಕೀಬುಲ್ ಇವರನ್ನ ಬಹುಮತದಿಂದ ಜಯಗಳಿಸಿರಿ, ನಾನು ತಿರುಗಿ ದುಬ್ರಿಗೆ ಬರ್ತೀನಿ ಅಂತ ಅವರು ಈ ಹಿಂದೆ ಹೇಳಿಕೆ ನೀಡಿದ್ರು. ಇಂತಹ ಮಹಾನ್ ಸಾಧನೆ ಮಾಡಿದ ರಕೀಬುಲ್ ಹುಸೇನ್ ಅವರಿಗೆ ಅಭಿನಂದನೆಗಳು. ಇದುವೇ ಈ ಹೊತ್ತಿನ ಸನ್ಮಾರ್ಗ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.